ತನಿಷಾನ ನಾಮಿನೇಟ್ ಮಾಡಿದ್ಯಾಕೆ? karthik ಸ್ಫೋಟಕ ಹೇಳಿಕೆ. ಬಿಗ್ ಬಾಸ್ ಮನೆ ಆಟ ಇದೀಗ ನೂರನೇ ದಿನದತ್ತ ಮುನ್ನುಗ್ತಾ ಇದೆ. ಫಿನಾಲೆ ಟಿಕೆಟ್ಗಾಗಿ ಸ್ಪರ್ಧಿಗಳ ನಡುವಿನ ಜಟಾಪಟಿ ಶುರುವಾಗಿದೆ. ಇದೀಗ tanisha ಎದೆಗೆ ಚೂರಿ ಹಾಕಿ ನಾಮಿನೇಟ್ ಮಾಡಿದ್ಯಾಕೆ ಅಂತ ತುಕಾಲಿ ಬಳಿ karthik ಮನದಾಳದ ಮಾತನ್ನ ಬಿಚ್ಚಿಟ್ಟಿದ್ದಾರೆ. ನಿನ್ನೆ ನಡೆದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತನಿಷಾನ karthik ನಾಮಿನೇಟ್ ಮಾಡಿದ್ರು. ಬಿಗ್ ಬಾಸ್ ಆದೇಶದಂತೆ ನಾಮಿನೇಷನ್ ಪ್ರಕ್ರಿಯೆ ನಡೀತು. ಎಲ್ಲಾ ಸ್ಪರ್ಧಿಗಳು ಒಂದು ಥರ್ಮಲ್ ಕೋಲ್ ಹಾರ್ಟ್ ಹಿಡಿದು ನಿಲ್ತಾರೆ. ನಾಮಿನೇಟ್ ಮಾಡುವಾಗ ಆ ಹಾರ್ಟ್ಗೆ ಚಾಕುವಿನಿಂದ ಚುಚ್ಚಿ ನಾಮಿನೇಟ್ ಮಾಡಬೇಕು. ಆಗ ಗೆಳೆಯ karthik ಅವರು ತನಿಷಾನ ನಾಮಿನೇಟ್ ಮಾಡಿ ಸಹ ಸ್ಪರ್ಧಿಗಳಿಗೆ ಶಾಕ್ ಕೊಟ್ಟಿದ್ರು. ಇದು ಸ್ವತಃ ತನಿಷಾಗೂ ಶಾಕ್ ಕೊಟ್ಟಿತ್ತು. ಪ್ರಕ್ರಿಯೆಯಂತೆ ಹಾರ್ಟ್ಗೆ ಚುಚ್ಚಿ ನಾಮಿನೇಟ್ ಮಾಡಲು ಬಂದ ಕಾರ್ತಿಕ್ಗೆ ನಿಧಾನವಾಗಿ ಚುಚ್ಚು, ಈಗಾಗಲೇ ಡೀಪ್ ಆಗಿ ಚಾಕು ಹಾರ್ಟ್ಗೆ ಹೋಗಿದೆ ಅಂತ tanisha ಕೊಂಕು ತೆಗೆದಿದ್ರು. ಈಗ ಇದೇ ವಿಚಾರದ ಬಗ್ಗೆ ತುಕಾಲಿ ಮತ್ತು karthik ಚರ್ಚೆ ಮಾಡಿದ್ದಾರೆ. ಟಿಕೆಟ್ ಟು ಫಿನಾಲೆ, ಎಲಿಮಿನೇಷನ್ ಮತ್ತು ನಾಮಿನೇಷನ್ ಬಗ್ಗೆ ಚರ್ಚೆಯಾಗಿದೆ. ಟಿಕೆಟ್ ಟು ಫಿನಾಲೆಗೆ ವಿನಯ್, ಆದ್ರೆ ನಮ್ರತಾ ಪರ್ಫಾರ್ಮೆನ್ಸ್ ಕಮ್ಮಿ ಇದೆ, ಏನ್ ಬೇಕಾದ್ರೂ ಆಗಬಹುದು, ಆದ್ರೆ ನನ್ನ ಪ್ರಕಾರ ನಮ್ರತಾ ಟಾಪ್ ಫೈವ್ ಗೆ ಹೋಗುವಂತಹ ಸ್ಪರ್ಧಿ ಅಲ್ವೇ ಅಲ್ಲ ಅಂತ karthik ಹೇಳಿದ್ರೆ, ಇದು ನನ್ನ ಅಭಿಪ್ರಾಯ ಕೂಡ ಹೌದು ಅಂತ ಸಹಮತ ಸೂಚಿಸಿದ್ರು ತುಕಾಲಿ ಸಂತು. ಬಳಿಕ ತನಿಷಾರನ್ನ ನಾಮಿನೇಟ್ ಮಾಡಿರುವ ಬಗ್ಗೆ karthik ಮಾತು ಶುರುವಾಯಿತು. ಅದೆಷ್ಟೋ ಸಲ ನಾನು ಸೇವ್ ಆಗದೆ ಇದ್ರು ಅವಳನ್ನ ಸಾಕಷ್ಟು ಬಾರಿ ನಾಮಿನೇಷನ್ ನಿಂದ ಸೇವ್ ಮಾಡಿದ್ದೀನಿ, ಆದ್ರೆ ಈಗ ನಾಮಿನೇಟ್ ಮಾಡಿದ್ದೀನಿ ಅಂದ್ರೆ ಅದಕ್ಕೊಂದು ಕಾರಣ ಇರ್ಬೇಕಲ್ವೇ ಅಂತ ತುಕಾಲಿ ಬಳಿ karthik ಹೇಳ್ಕೊಂಡಿದ್ದಾರೆ. ಮುಂಚೆ tanisha ಸ್ಟ್ರಾಂಗ್ ಆಗಿ ಆಟ ಆಡ್ತಿದ್ರು, ಈಗ tanisha ಸ್ಲೋ ಆಗಿದ್ದಾರೆ. ಮುಂಚಿನ ಟ್ರ್ಯಾಕ್ಗೆ tanisha ಬರ್ಬೇಕು ಅಂತ karthik ಹೇಳ್ಕೊಂಡಿದ್ದಾರೆ. ತುಕಾಲಿ ಕೂಡ ಹೌದು ಅಂತ karthik ಮಾತಿಗೆ ಸರಿದೂಗಿದ್ದಾರೆ. ಫಿನಾಲೆ ತಲುಪುವ ಹಾವು ಮತ್ತು ಏಣಿ ಆಟದಲ್ಲಿ ಯಾರ್ ಗೆಲ್ತಾರೆ ಕಾದು ನೋಡ್ಬೇಕಿದೆ. Digital desk, public music.